ಒಂದು ಡೈಲಾಗು ಹೇಳ್ತಾರೆ.
ರಾಜ್ಕುಮಾರ್ಗೆ ಜೈ! ಡಾಕ್ಟರ್ ರಾಜ್ಕುಮಾರ್ಗೆ ಯಾವ ಸುಮ್ಮನೆ ಡಿ ಬಾಸು ಇಲ್ಲ.
ಆಮೇಲೆ
ಡಾಕ್ಟರ್ ರಾಜ್ಕುಮಾರ್ ಸುಮ್ಮನೆ ಡಿ ಬಾಸು ಇಲ್ಲ. ಡಾಕ್ಟರ್ ರಾಜ್ಕುಮಾರ್,
ಅಷ್ಟು ಆಸಕ್ತಿ ಇದೆ, ಅಷ್ಟು ಉಲ್ಲಾಸ ಇದೆ. ಶಿವಣ್ಣನ ಆಕ್ಟಿಂಗ್ ಬೇರೆ ಲೆವೆಲ್ ಅಲ್ಲ, ಅವ್ರ ಆಕ್ಟಿಂಗ್ ಅಲ್ಲಿ ಅವ್ರು ಹೇಳೋಕ್ಕೆ ಆಗಲ್ಲ. ಅವ್ರ ಆಕ್ಟಿಂಗ್ ಬಗ್ಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಮಾತ್ರ ಸಿಕ್ಕಾಪಟ್ಟೆ ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ನನಗೆ ಈ ಸಲ Ravi Basrur sir, hats off to you. ಈ ಸಿನಿಮಾಕ್ಕೆ ನೀವು ಈ ಥರ ಮ್ಯೂಸಿಕ್ ಕೊಡ್ತೀರ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ, ಬಟ್ ಆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಇದೆ ಮ್ಯೂಸಿಕ್ಕು. ಈ ಸಿನಿಮಾದಲ್ಲಿ ಬರೋ ಮ್ಯೂಸಿಕ್ ಒಬ್ಬೊಬ್ಬರು ಅನುಭವಿಸ್ಬೋದು, ಆ ಥರ ಮ್ಯೂಸಿಕ್ ಕೊಟ್ಟಿದ್ದಾರೆ. ನನಗೆ ಶಿವಣ್ಣನ ಲುಕ್ ತುಂಬ ಇಷ್ಟ ಆಯಿತು. ಆಮೇಲೆ ಅವ್ರು ನಡೆಯೋ ಸ್ಟೈಲು, ಅವ್ರು ಲಾಂಗ್ ಹಿಡ್ದಿದ್ದು, ಬೇರೆ ಲೆವೆಲ್ ಬಿಡಿ ಸರ್. ಚಿಂದಿ ನೆಕ್ಸ್ಟ್ ಲೆವೆಲ್ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್. 100 ಡೇಸ್ ಪಕ್ಕ, 100 ಡೇಸ್ ಪಕ್ಕ. ಓಡ್ಲಿದ್ರು ಪರವಾಗಿಲ್ಲ, ನಮ್ಮ ಬಾಸ್ ಸಿನಿಮಾ ಗೆದ್ದಿದೆ ಆಲ್ರೆಡಿ. 100 ಡೇಸ್ ಗೆದ್ದಾಯ್ತು, ಅಷ್ಟು ಚೆನ್ನಾಗಿದೆ. ನನಗೆ ಈ ಸಿನಿಮಾದಲ್ಲಿ ಸೋಷಲ್ ಸಿನಿಮಾದಲ್ಲಿ ಸೋಷಿಯಲ್ ಮೆಸೇಜ್ ತುಂಬ ಇದೆ. ಆಮೇಲೆ ಬಡವ್ರಿಗೋಸ್ಕರ ಬದುಕ್ತಾರೆ, ಬಡವ್ರಿಗೋಸ್ಕರನೇ ಅವ್ರ ಜೀವನ ಮುಡುಪಾಗಿಡ್ತಾರೆ. ರಣಗಲ್, bairathi ranagal ನನಗೆ ಸಿನಿಮಾ ತುಂಬ ಇಷ್ಟ ಸಿನಿಮಾ. ಆಮೇಲೆ ಅವ್ರು ಒಂದು ಡೈಲಾಗು ಹೇಳ್ತಾರೆ.
ಡಾಕ್ಟರ್ ರಾಜ್ಕುಮಾರ್ಗೆ ಜೈ! ಡಾಕ್ಟರ್ ರಾಜ್ಕುಮಾರ್ಗೆ ಯಾವ ಸುಮ್ಮನೆ ಡಿ ಬಾಸು ಇಲ್ಲ.
ಆಮೇಲೆ
ಡಾಕ್ಟರ್ ರಾಜ್ಕುಮಾರ್.
ಒಂದು ಡೈಲಾಗ್ ಹೇಳ್ತಾರೆ ಅವರು, ನಾನು ಜನರಿಗೋಸ್ಕರ ಯಾರನ್ನ ಬೇಕಾದ್ರೂ ಕಳ್ಕೊಡ್ತೀನಿ, ಆದರೆ ಜನರನ್ನೇ ಕಳ್ಕೊಳಕ್ಕೆ ಇಷ್ಟಪಡಲ್ಲ ಅಂತಾರೆ. ಅದು ಮಾತ್ರ ಬೇರೆ ಲೆವೆಲ್ಲು. ಆಮೇಲೆ ಇನ್ನೊಂದು ಹೇಳಿದ್ದಾರೆ, ನಾನು ತಾಳ್ಮೆ ಕಳ್ಕೊಂಡಾಗೆಲ್ಲ ತುಂಬ ಜನಗಳು ತಲೆಗಳು ಕಳ್ಕೊಂಡಿದ್ದಾರೆ ಅಂತ. ಸರ್ ಏನ್ dialogue sir, mass dialogue. Narthan sir, hats off to sir. Narthan sir, ನಿಮ್ಮಂತ ನಿರ್ದೇಶಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು. ಈ ಥರ ಸಿನಿಮಾ ಕೊಡಿ ದಯವಿಟ್ಟು. ಎಷ್ಟು ಈ ಥರ ಸಿನಿಮಾ ಕೊಟ್ರೆ ಈ ಸಿನಿಮಾ ಕನ್ನಡಿಗರು ಯಾಕೆ ಸಿನಿಮಾ ಬಂದು ನೋಡಲ್ಲ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. ನನಗೆ ತುಂಬ ಖುಷಿ ಆಯಿತು. ಆ ಮೇಕಿಂಗ್ ಸ್ಟೈಲ್ ಆಗಿರ್ಬೋದು, ಆಮೇಲೆ ಶಿವಣ್ಣನ ವಾಕಿಂಗ್ ಸ್ಟೈಲ್ ತೋರಿಸಿದ್ದೀರಾಗಿರ್ಬೋದು, ಶಿವಣ್ಣನ ಕೈಯಲ್ಲಿ ಮಚ್ಚ ಹಿಡ್ಸಿದ್ದಾಗಿರ್ಬೋದು, ಗನ್ ಹಿಡ್ಸಿದ್ದ AK-47, Om cinema ಎಲ್ಲ ತೋರಿಸ್ಬಿಟ್ಟಿರ ಸರ್ ಒಂದೇ ಸಿನಿಮಾದಲ್ಲಿ. ನಮಗೆಲ್ಲ ತುಂಬಾ ಖುಷಿ ಆಯ್ತು ಸರ್. ಆಮೇಲೆ ರುಕ್ಮಿಣಿ ವಸಂತ್ ಅವ್ರ ಬಗ್ಗೆ ಹೇಳಕ್ಕೆ ಅವ್ರ ಬಗ್ಗೆ ನನಗೆ ಒಂದು ಬೇಜಾರಿದೆ. ಏನಕ್ಕಂದ್ರೆ ಪಾಪ ಯಾವ ಸಿನಿಮಾದಲ್ಲಿ ಅವ್ರಿಗೆ ಬಾಯ್ ಫ್ರೆಂಡೇ ಸಿಗಲ್ಲ. ಸಪ್ತಸಾಗರದ ಆಚೆಯಲ್ಲೂ ಮನು ಸಿಗಲ್ಲ, ಆಮೇಲೆ ಭಗೀರಥಲ್ಲೂ ಮುರಳಿ ಸರ್ ಸಿಗಲ್ಲ, ಆಮೇಲೆ ಬಾನದಾರಿಯಲ್ಲಿ ಸಿನಿಮಾ ಗಣೇಶರ್ ಜೊತೆಗೆ ಮಾಡ್ತಾರೆ, ಆ ಸಿನಿಮಾದಲ್ಲೂ ಸಿಗಲ್ಲ, ಈ ಸಿನಿಮಾದಲ್ಲೂ ಶಿವಣ್ಣ ಸಿಕ್ಕಿಲ್ಲ. ದಯವಿಟ್ಟು sir next cinema Rukmini Vasanth ಅವ್ರಿಗೆ ಯಾವ್ದಾದ್ರು ಒಂದು ಬಾಯ್ ಫ್ರೆಂಡ್ ಸಿಗೋ ಥರ ಕ್ಯಾರೆಕ್ಟರ್ ಕೊಡಿ ಸರ್. ಪಾಪ ಎಲ್ಲ ಸಿನಿಮಾದಲ್ಲಿ ಅವ್ರಿಗೆ ಯಾರು ಬಾಯ್ ಫ್ರೆಂಡೇ ಸಿಗಲ್ಲ, ಅದೊಂದು ಬೇಸರ ಆಗ್ಬಿಟ್ಟಿದೆ. ರುಕ್ಮಿಣಿ ಮೇಡಮ್, ನನ್ನ ಕಡೆಯಿಂದ ವಿಶೇಷ ನಿಮಗೆ 100% ನೆಕ್ಸ್ಟ್ ಸಿನಿಮಾದಲ್ಲಿ ಬಾಯ್ ಫ್ರೆಂಡ್ ಖಂಡಿತ ನಿಮ್ಗೆ ಕೊನೆವರೆಗೂ ನಿಮ್ಮ ಜೊತೆಗಿರ್ತಾರೆ. Thank you so much. But cinema ಬಂದು ಎಲ್ಲರೂ ನೋಡಿ, ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಆಮೇಲೆ ಫ್ಯಾಮಿಲಿ ಓರಿಯೆಂಟ್ ಸಿನಿಮಾ ಇದು. ಫ್ಯಾಮಿಲಿ, ಪ್ರತಿಯೊಬ್ಬ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋಂಥ ಸಿನಿಮಾ. ಶಿವಣ್ಣ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಟ್ಸ್ ಆಫ್ ಟು you. ಇಂಥ ಸಿನಿಮಾ ಕೊಡಿ ದಯವಿಟ್ಟು. ಯಾಕಂದ್ರೆ ನಮಗೆ ಅಪ್ಪು ಬಾಸ್ ಇಲ್ಲ, ನಿಮ್ಮಿಂದ ನಾವು ನೋಡ್ಬೇಕು ಅಪ್ಪು ಬಾಸಿಗೆ. ಯಾಕಂದ್ರೆ ಅಪ್ಪು ಬಾಸ್ ಸಿನಿಮಾ ನಾವು ಸೆಲೆಬ್ರೇಟ್ ಮಾಡ್ತಿದ್ವಿ, ಆ ಬಾಸ್ ಇಲ್ಲ, ಬಾಸ್ ನಿಮ್ಮಲ್ಲೇ ನೋಡ್ತಿದ್ವಿ. ದಯವಿಟ್ಟು ಅದನ್ನ ನಂಬಿಕೆ ಉಳಿಸ್ಕೊಂತೀರಾ ಅಭಿಮಾನಿಗಳಿಗೆ. ನಾವು ಅಭಿಮಾನಿಗಳು ನಿಮ್ಮ ಮೇಲೆ ತುಂಬ ಪ್ರೀತಿ, ಅಪಾರವಾದ ಪ್ರೀತಿ ಇಟ್ಟಿದ್ದೀವಿ. ದಯವಿಟ್ಟು ಸಿನಿಮಾ ಈ ಥರನೇ ಕೊಡಿ, ತುಂಬ ಚೆನ್ನಾಗಿದೆ, ಖುಷಿ ಆಯಿತು ಸಿನಿಮಾ ನೋಡಿ sir. Thank you so much sir, thank you so much. Shivanna next level cinema. Shivanna thank you.